ಅವರ ಅಧಿವೇಶನ ಮಾಡಿದ್ದಂಥ 100ನೇ ವರ್ಷನ ಆಚರಣೆ ಮಾಡುವಂಥದ್ದಕ್ಕೆ ಪ್ರಚಾರ ಸಿಕ್ಬಿಡ್ತದೆ ಅನ್ನುವಂಥ ಉದ್ದೇಶದಿಂದ ಯಾರೋ ಮುನಿರತ್ನನ್ ಕೇಸನ್ನ ತಗೊಂಬಂದ್ರಿ ನಿನ್ನೆ ದಿವಸ. ಮೊಟ್ಟೆ ಹೊಡೆದಿರೋ ಕೇಸು. ಯಾರು ಮೊಟ್ಟೆ ಹೊಡೆದಿದ್ದು? ಯಾರು ಮುನಿರತ್ನ? ಯಾರು ರೀ ಫಸ್ಟ್ ಅದನ್ನು ಹೇಳ್ರಿ. ನಿಮ್ಮ BJPಯವ್ರ ಗಾಡ್ ಫಾದರ Munirathna is a criminal. Criminal cases ಇರುವಂಥದ್ದು, ಕ್ರಿಮಿನಲ್ ಇಂಟಿಮಿಡೇಷನ್ ಕೇಸ್ ಇದೆ, ಕ್ರಿಮಿನಲ್ ಕಾನ್ಸ್ಪಿರಸಿ ಇದೆ, ರೇಪ್ ಕೇಸ್ ಇದೆ, ವಾಯಾರಿಸಮ್ ಇದೆ, ಇಂಟೆನ್ಷನಲ್ ಇನ್ಸಲ್ಟ್ ಕೇಸ್ ಇದೆ, ಬ್ಲಾಕ್ ಮೇಲ್ ಇದೆ, IT act case ಇದೆ, ಅಟ್ರಾಸಿಟಿ ಕೇಸ್ ಇದೆ, ಜಾತಿ ನಿಂದನೆ ಕೇಸ್ಗಳಿದ್ದಾವೆ. ಆ ಕ್ಷೇತ್ರಕ್ಕೆ ಹೋದ್ರೆ ಹೊಡಿತಾರೆ, ಎಕ್ಕಡದಲ್ಲಿ ಹೊಡಿತಾರೆ ಮತದಾರರೇ. ಅದನ್ನು ತಪ್ಪಿಸ್ಕೊಳ್ಳೋಕ್ಕೋಸ್ಕರ ನೀವು ಇದೊಂದು ಡ್ರಾಮಾನ ಕ್ರಿಯೇಟ್ ಮಾಡುವಂಥ ಕೆಲಸವನ್ನು ನಿಮ್ಮ ಕಡೆಯವರಿಂದನೇ ಮೊಟ್ಟೆ ಹೊಡೆಸ್ಬಿಟ್ಟು, ಮೊಟ್ಟೆ ಒಳಗಡೆ ಕೆಮಿಕಲ್ ಇದೆ ಅಂತೀರ, ಮೊಟ್ಟೆನ ಅದು ಹೆಂಗ್ರಿ ಒಳಗಡೆ ಕೆಮಿಕಲ್ ಮಿಕ್ಸ್ ಆಯಿತು? ಮೊಟ್ಟೆ ಒಡೆದ ತಕ್ಷಣ ಪೀಸ್ ಪೀಸ್ ಆಗೋದದ ಮತ್ತೆ. ಅಂದರೆ ಮೊಟ್ಟೆ ಒಡೆದ ತಕ್ಷಣ ಪೀಸ್ ಪೀಸ್ ಆಗ್ಬಿಡ್ತದಾ? ಅದು ಮೊಟ್ಟೆ ಆಕಾರದ ಒಂದು ವ್ಯವಸ್ಥೆಯನ್ನು ನೀವೇ ನಿರ್ಮಾಣ ಮಾಡಿಕೊಂಡು, ಅವನು ಮೊಟ್ಟೆ ಇನ್ನೇನು ಬಂದು ಬೀಳೋದಕ್ಕಿಂತ ಮುಂಚೆನೇ ಆಸಿಡ್ ದಾಳಿ ಅಂತಾನೆ ಒಬ್ಬ, ಅದ್ಯಾರೋ ಪಕ್ಕದಲ್ಲಿದ್ದು. ಅವೆಲ್ಲ ತನಿಖೆ ಆಗ್ತದೆ, ಏನು ಅಷ್ಟೊಂದು ಈಸಿಯಾಗಿ ಸುಮ್ಮನೆ ಬಿಡೋದಿಲ್ಲ. ನಿಮ್ಮ ಯೋಗ್ಯತೆ ಏನು? ಮುನಿರತ್ನ ಯೋಗ್ಯತೆ ಏನು? Is most criminal fellow ಅಂಥವರೆಲ್ಲ ರಾಜಕಾರಣದಲ್ಲಿರುವಂಥದ್ದು ದೊಡ್ಡ ದುರಂತದ ಸಂಗತಿ. ದಲಿತರನ್ನ ನೇರವಾಗಿ ಅಟ್ರಾಸಿಟಿ, ಇದನ್ನು ಜಾತಿ ನಿಂದನೆ ಮಾಡಿರುವಂಥ ವ್ಯಕ್ತಿ, ಒಕ್ಕಲಿಗರ ಹೆಣ್ಣು ಮಕ್ಕಳನ್ನು ಮಂಚಕ್ಕೆ ಕರೆದಂಥ ವ್ಯಕ್ತಿ, ಅಲ್ಲಿನ ಹಿಂದಿನ ಪಾಪ ಹೆಣ್ಣು ಮಗಳು ಒಬ್ಳು 2 ಸರಿ 3 ಸರಿ, ಅಯ್ಯೋ ಎಲ್ಲಿರ್ತಾರೋ ಪಾಪ ಬಂದ್ಬಿಡ್ತಾರೆ, ಪಟ್ ಅಂತ ಬರ್ತಾರೆ, ಹಾರ್ಟ್ ಚೆಕ್ ಮಾಡೋಕ್ಕೋ ಏನು ಚೆಕ್ ಮಾಡೋಕ್ಕೋ ಬರ್ತಾರೆ. ಇದು ಮುನಿರತ್ನನ ನಾಟಕ. ಇದು ನಿನ್ನ ನಾಟಕವೆಲ್ಲ ನಡೆಯಲ್ಲ ಮುನಿರತ್ನ. ನೀನೊಬ್ಬ ಕ್ರಿಮಿನಲ್ಲು, ನೀನೊಬ್ಬ ರೇಪಿಸ್ಟು, ನಿನ್ನಂಥವ್ರನ್ನೆಲ್ಲ ಅಲ್ಲಿ ಆ ಕ್ಷೇತ್ರದ ಜನಗಳು ಗೆಲ್ಸೋರಲ್ಲ, ಅದೇ ದೊಡ್ಡ ಅವಮಾನ ಅವ್ರಿಗೆ, ದೊಡ್ಡ ದುರಂತ ಅವಮಾನ. ಅದರಿಂದ ಅದು ಅವ್ರನ್ನ ಡಿಫೆಂಡ್ ಮಾಡಿಕೊಂಡು ಈ ವಿರೋಧ ಪಕ್ಷ ನಾಯಕ ಅಂತ ಒಬ್ಬ ಇದಾನಲ್ಲ, ಅವ ಯಾರೋ ಅಶೋಕ್ ಅಂತ, ಅಯ್ಯೋ ದಿನ ಬೆಳಗ್ಗೆ ಎದ್ರು ಬರೀ BJPಯವ್ರನ್ನ, I mean ಕಾಂಗ್ರೆಸ್ನವ್ರನ್ನ, ಸಿದ್ದರಾಮಯ್ಯನವ್ರನ್ನ, DK ಶಿವಕುಮಾರ್ನ ಬೈಯುವಂಥದ್ದೊಂದು ಬಿಟ್ಟರೆ ಬೇರೆ ಏನೂ ನಾವು ನೋಡ್ತಾ ಇಲ್ಲ. ಅದಲ್ಲದೇನೆ ನಿಂದು ಜಾತಿ ನಿಂದನೆ ಮಾಡಿರುವಂಥದ್ದು ನಂದಲ್ಲ ವಾಯ್ಸು, ನಾನು ಮಾತಾಡಿಲ್ಲ ಅನ್ನುವಂಥದ್ದು ಏನು ಹೇಳ್ಕೊಂಡಿದ್ದೆಲ್ಲ FSL ಕಳಿಸಿದ್ದು, FSL ದೃಢೀಕರವಾಗಿ ಬಂದಿದ್ದೆ ನಿಮ್ಮದೇ ವಾಯ್ಸು ಅಂತ. ಆಮೇಲೆ ನೀನು ಲಂಚ ಬೇಡಿಕೆ ಇಟ್ಟಿದ್ದೆಲ್ಲ SIT ಅವರು ಪ್ರಾಸಿಕ್ಯೂಷನ್ ಕೇಳವ್ರೆ. ಇನ್ನು ಕೆಲವೇ ದಿನಗಳಲ್ಲಿ ಮತ್ತೆ ವಾಪಸ್ ಹೋಗುವಂಥ ಕೆಲಸವನ್ನು ಮಾಡ್ತಾರೆ. ನೀನು ವಾಪಸ್ ಎಲ್ಲಿದ್ದೆ ನೀನು ಒಂದೊಂದೂವರೆ ತಿಂಗಳು, ಅದೇ ಜೈಲಿಗೆ ಹೋಗುವಂಥ ಕೆಲಸವನ್ನು ಮಾಡಿಸುವಂಥದ್ದು SIT ಅವರು ಪೊಲೀಸ್ನವರು ಮಾಡಬೇಕು ಅನ್ನುವಂಥದ್ದು ನಮ್ಮೆಲ್ಲ ಒಂದು ದಾಖಲೆ ಸುಟ್ಟಾಗಿರುವಂಥದ್ದು.
ದಾಖಲೆ ಸುಟ್ಟಾಕೋದು ಸರ್, ದಾಖಲೆ ಸುಟ್ಟಾಕೋದು.
ಆಮೇಲೆ ಫೇಕ್ ID ಕಾರ್ಡನ್ನ ಕ್ರಿಯೇಟ್ ಮಾಡಿದ್ದು, ವೋಟರ್ಸ್ ಕಾರ್ಡನ್ನ ಕ್ರಿಯೇಟ್ ಮಾಡಿರುವಂಥದ್ದು ಎಲ್ಲ ಕೇಸ್ಗಳು ಸುತ್ತಾಕಂಥವು. ಏನು ತಲೆ ಕೆಡಿಸ್ಕೊಂಬೇಡಿ.